MUDAದಿಂದಲೇ ಮಾಸ್ಟರ್ ಸ್ಟ್ರೋಕ್ ಕೊಟ್ರ CM Siddu? CM CHECKMATE ಕೊಟ್ಟಿದ್ದು ಯಾರಿಗೆ ಗೊತ್ತಾ? ಅಂದು ಹ್ಯೂಬ್ಲೋಟ್, ಇಂದು MUDA ಸೆರೆಂಡರ್ ಪಾಲಿಟಿಕ್ಸ್. ಕಕ್ಕಾಬಿಕ್ಕಿಯಾದ್ರ ಮೈತ್ರಿ, ಮುಂದೈತ ಮಾರಿ ಹಬ್ಬ. ಮಾಸ್ಟರ್ ಸ್ಟ್ರೋಕ್ ಕೊಟ್ರೆ ಮುಟ್ಟಿ ನೋಡ್ಕೊಳ್ಳಂಗೆ ಕೊಡ್ತಾರೆ ಸಿದ್ದು. ಎರಡು ಬಾರಿ ಸಿಎಂ ಆಗೋದು ಅಂದ್ರೆ ಸುಮ್ಮನೆ ಮಾತಾ? ಮುಂಬರುವ ದೀಪಾವಳಿ ಪಟಾಕಿ ಸದ್ದು ಡೆಲ್ಲಿಗೂ ಕೇಳುತ್ತಾ? ಹ್ಯೂಬ್ಲೋಟ್ ಜೊತೆ MUDAದಲ್ಲೂ ಮಜುವಾದಿ ಎಂದವರಿಗೆ ಸಮಾಜವಾದಿ ಎಂದು ತೋರಿಸಿಕೊಟ್ರ CM siddaramaiah? ಟಗರು ಸಿಂಗಲ್ ಗುಟ್ರಿಗೆ ಶೇಕ್ ಆಯ್ತಾ ಬಿಜೆಪಿ? ಸಿಎಂ ಚೇರ್ಗೆ ಕಾದು ಕುಳಿತವರ ತಳ ಕಾಯಿಸಿದ್ದು ಹೇಗೆ ಗೊತ್ತಾ? ಯಪ್ಪ ಯಪ್ಪ, ಎಷ್ಟೆಲ್ಲ ಸ್ಟ್ರೋಕು, ಮಾಸ್ಟರ್ ಸ್ಟ್ರೋಕು ಕೊಡ್ತಿದ್ದಾರೆ ನೋಡಿ ಸಿದ್ದರಾಮಣ್ಣ. ಎಷ್ಟೇ ಆಗಲಿ ದೇವೇಗೌಡರ ಗರಡಿಯಲ್ಲಿ ಪಳಗಿ ಬಂದವರು ಅಲ್ವೇ? ಅರೆದು ಕುಡಿದಷ್ಟೇ ಸಲೀಸಾಗಿ ಬಂದ ಕಷ್ಟಗಳನ್ನ ನಿಭಾಯಿಸಿ ಬಿಡ್ತಾರೆ. ಅಂದು ಹ್ಯೂಬ್ಲೋಟ್ ಆರೋಪ ಬಂದಾಗ್ಲೇ ತಾವೇನು ಅಂತ ತೋರಿಸಿದ್ದ siddaramaiah ಈಗ MUDAದಲ್ಲೂ ತಮ್ಮ ಸಮಾಜವಾದ ಎತ್ತಿ ತೋರಿಸಿದ್ದಾರೆ. CM siddaramaiah ಪತ್ನಿ ತಮ್ಮ ಹೆಸರಿನಲ್ಲಿ ಪಡೆದಿದ್ದ 14 ಸೈಟ್ಗಳನ್ನ ಹಿಂತಿರುಗಿಸುವ ನಿರ್ಧಾರ ಮಾಡಿ MUDAಗೆ ಪತ್ರ ಬರೆದಿದ್ದಾರೆ. ಈ ಮೂಲಕ ತಮಗೆ ಮಸಿ ಬಳಿಯಲು ಯತ್ನಿಸಿದ್ದವರಿಗೆ ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ. ಬಿಎಸ್ ಯಡಿಯೂರಪ್ಪ ಅವರು ಅಕ್ರಮವಾಗಿ ಡಿನೋಟಿಫೈ ಮಾಡಿದ್ರು. ಆದ್ರೆ ಇಲ್ಲಿ ಇಡೀ ಪ್ರಕರಣದಲ್ಲಿ ನನ್ನ ಪಾತ್ರವೇ ಇಲ್ಲ. ನಾನೇನಾದ್ರೂ MUDAಗೆ ಆದೇಶ ಮಾಡಿದ್ನಾ, ಸೂಚನೆ ನೀಡಿದ್ನಾ? ವಿನಾಕಾರಣ ನನ್ನ ರಾಜೀನಾಮೆ ಕೇಳುತ್ತಿದ್ದಾರೆ. ತಪ್ಪೇ ಮಾಡದಿರುವ ನಾನು ರಾಜೀನಾಮೆ ಯಾಕೆ ನೀಡಬೇಕು ಅಂತ siddaramaiah ಕಿಡಿಕಾರಿದ್ದಾರೆ.
ನನ್ನ ರಾಜೀನಾಮೆ ಅನಗತ್ಯವಾಗಿ ಕೇಳ್ತಾ ಇದ್ದಾರಲ್ವಾ? ಅದನ್ನ ತಪ್ಪೇ ಮಾಡಿಲ್ವಲ್ಲ, ರಾಜೀನಾಮೆ ಯಾಕೆ ಕೊಡಬೇಕು?
ಬಿಜೆಪಿ ಸರ್ಕಾರದ ಅವಧಿಯಲ್ಲಿ MUDAದವರು ಕೊಟ್ಟ ನಿವೇಶನವನ್ನ ತೆಗೆದುಕೊಂಡಿದ್ದೇ ಈಗ ದೊಡ್ಡ ವಿವಾದವಾಗಿದೆ. ಇದರಿಂದ ಮನನೊಂದು ನನ್ನ ಪತ್ನಿ ನಿವೇಶನವನ್ನ ವಾಪಸ್ ನೀಡಿದ್ದಾರೆ. MUDA ವಿಚಾರದಲ್ಲಿ ಯಾವ ಆಧಾರದ ಮೇಲೆ ಹಣದ ಅಕ್ರಮ ವರ್ಗಾವಣೆ ಕೇಸ್ ದಾಖಲಾಗಿದೆ ಎಂಬುದು ನನಗೆ ಗೊತ್ತಾಗಿಲ್ಲ. MUDAದವರು ಕೊಟ್ಟ ಬದಲಿ ನಿವೇಶನ ಪಡೆದಿರುವುದು ತಪ್ಪು ಎನ್ನುತ್ತಿದ್ದಾರೆ. ಇಲ್ಲಿ ಎಲ್ಲಿಯೂ ಹಣದ ಅಕ್ರಮ ವರ್ಗಾವಣೆ ಪ್ರಶ್ನೆ ಬರುವುದಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಇಡೀ ಪ್ರಕರಣದಲ್ಲಿ ನನ್ನ ಪಾತ್ರ ಏನೂ ಇಲ್ಲ ಎಂದಿದ್ದಾರೆ siddaramaiah.
ಕಾಂಪನ್ಸೇಟರಿ ಸೈಟ್ಗಳು ಕೊಟ್ಟಿದ್ರು, ಅದರಿಂದ ಮನಿ ಲ್ಯಾಂಡ್ರಿಂಗ್ ಹೆಂಗಾಗ್ತದೆ? ಮತ್ತೆ what is my role?
ನನ್ನ ಪತ್ನಿ ಸ್ವತಂತ್ರವಾಗಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಪತ್ರ ಬರೆದಿರುವ ಕುರಿತು ನನಗೆ ಯಾವುದೇ ಮಾಹಿತಿ ಇಲ್ಲ. ಅವರ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿ ಅವರು ಜಮೀನಿನ ಮಾಲೀಕರಾಗಿದ್ರು. ಉಡುಗೊರೆ ರೂಪದಲ್ಲಿ ನನ್ನ ಪತ್ನಿಗೆ 3 ಎಕರೆ 16 ಕುಂಟೆ ಜಮೀನು ನೀಡಿದ್ರು. ಅದನ್ನ MUDAದವರು ಒತ್ತುವರಿ ಮಾಡಿಕೊಂಡು ನಿವೇಶನಗಳನ್ನ ರಚಿಸಿ ಮಾರಿಕೊಂಡಿದ್ರು. ಅದಕ್ಕೆ ಬದಲಿ ನಿವೇಶನ ಕೋರಿದ್ದು ವಿಜಯನಗರದ 3 ಮತ್ತು 4ನೇ ಹಂತದಲ್ಲಿ ನಿವೇಶನ ಮಂಜೂರು ಮಾಡಿತ್ತು. ನನ್ನ ಪತ್ನಿಯವರು ವಿಜಯನಗರದಲ್ಲೇ ನೀಡುವಂತೆ ಕೇಳಿರಲಿಲ್ಲ. ಈಗ ಅದು ದೊಡ್ಡ ವಿವಾದವಾಗಿದೆ. ಇದರಿಂದ ನನಗೆ ತೇಜೋವಧೆಯಾಗುತ್ತಿರುವುದು ಹಾಗೂ ರಾಜಕೀಯ ದ್ವೇಷ ಹಾಗೂ ಸೇಡನ್ನ ತೀರಿಸಿಕೊಳ್ಳುತ್ತಿರುವ ಕೆಲಸವನ್ನ ವಿರೋಧಿಗಳು ಮತ್ತು ವಿರೋಧ ಪಕ್ಷಗಳು ಮಾಡುತ್ತಿರುವುದರಿಂದ ನನ್ನ ಪತ್ನಿ ಮನನೊಂದು ನಿವೇಶನಗಳನ್ನ ಮರಳಿ ನೀಡಲು ತೀರ್ಮಾನಿಸಿದ್ದಾರೆ ಎಂದು CM siddaramaiah ಸ್ಪಷ್ಟಪಡಿಸಿದ್ದಾರೆ.
ವಿಜಯನಗರದಲ್ಲೇ ಕೊಡಬೇಕು ಅಂತ ಕೇಳಿರಲಿಲ್ಲ. ಈಗ ಅದು ಒಂದು ದೊಡ್ಡ ಕಾಂಟ್ರವರ್ಸಿ ಆಗೋಯ್ತು, ತೇಜೋವಧೆ ಆಗ್ತಾ ಇದೆ, ರಾಜಕೀಯ ದ್ವೇಷ ರಾಜಕೀಯ ಸೇಡನ್ನು ತೀರಿಸ್ಕೊಳ್ತಕ್ಕಂಥ ಕೆಲಸವನ್ನು ವಿರೋಧ ಪಕ್ಷದವರು ಮಾಡ್ತಾ ಇದ್ದಾರೆ. ಈ ಸೈಟ್ಗಳು ನನಗೆ ಬೇಡಕ್ಕೆ ಬೇಡ ಅಂತೇಳಿ ಕೊಟ್ಬಿಟ್ಟಿದ್ದಾರೆ.
ಇನ್ನೊಂದು ವಿಚಾರ ಏನಂದ್ರೆ, ಸಿದ್ದರಾಮಯ್ಯ ಅವರ ಹಳೆ ವಿಡಿಯೋ ವೈರಲ್ ಆಗ್ತಿದೆ. ಅದ್ರ ಬಗ್ಗೆಯೂ ಕೂಡ ಉತ್ತರ ಕೊಟ್ಟ ಸಿದ್ದರಾಮಯ್ಯ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಪ್ರಕರಣಕ್ಕೂ ಹಾಗೂ ನನ್ನ ಪ್ರಕರಣಕ್ಕೂ ವ್ಯತ್ಯಾಸವಿದೆ. ಇದರಲ್ಲಿ ನನ್ನ ಪಾತ್ರವಿಲ್ಲ. ಯಡಿಯೂರಪ್ಪ ಡಿನೋಟಿಫೈ ಮಾಡಿದ್ರು, ನಾನು ಡಿನೋಟಿಫೈ ಮಾಡಿಲ್ಲ, ಮನಿ ಲಾಂಡ್ರಿಂಗ್ ಕೂಡ ಮಾಡಿಲ್ಲ. ನಾನು ಆತ್ಮಸಾಕ್ಷಿಯಾಗಿ ಕೆಲಸ ಮಾಡುತ್ತೇನೆ, ರಾಜೀನಾಮೆ ನೀಡುವ ಅಗತ್ಯ ಇಲ್ಲ ಎಂದು ಸ್ಪಷ್ಟಪಡಿಸಿದರು.
ಯಡಿಯೂರಪ್ಪನವ್ರ ಕೇಸ್ಗೂ ನನ್ನ ಕೇಸ್ಗೂ ಬಹಳ ವ್ಯತ್ಯಾಸ. ಇದರಲ್ಲಿ ನಂದೇನು ಪಾತ್ರ ಇಲ್ಲ. ಯಡಿಯೂರಪ್ಪನವರು ಡಿನೋಟಿಫೈ ಮಾಡಿದ್ರು, ನಾನೇನು ಡಿನೋಟಿಫೈ ಮಾಡಿದ್ದೀನ? ಅಥವಾ ನಂದೇನಾದ್ರು ಆದೇಶ ಇದೆಯಾ? ಅಥವಾ ನಂದೇನಾದರೂ ಪತ್ರ ವ್ಯವಹಾರ ಇದೆಯಾ?
ಇನ್ನೊಂದೆಡೆ ಭಾವನಾತ್ಮಕವಾಗಿ ಪತ್ರ ಬರೆದಿರುವ CM siddaramaiah ಅವರ ಪತ್ನಿ ಪಾರ್ವತಮ್ಮ, ನನ್ನ ಪತಿಯಾಗಿರುವ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ 40 ವರ್ಷದ ಸುದೀರ್ಘ ರಾಜಕಾರಣದಲ್ಲಿ ಯಾವುದೇ ಸಣ್ಣ ಕಳಂಕವೂ ಅಂಟಿಕೊಳ್ಳದಂತಹ ನೈತಿಕತೆಯನ್ನ ವ್ರತದಂತೆ ಪಾಲಿಸಿಕೊಂಡು ಬಂದವರು. ರಾಜಕೀಯವೂ ಸೇರಿದಂತೆ ಸಾರ್ವಜನಿಕ ಜೀವನದಲ್ಲಿ ಕಾಣಿಸಿಕೊಂಡು ಅವರಿಗೆ ಮುಜುಗರ ಉಂಟು ಮಾಡಬಾರದು ಎಂಬ ನಿರ್ಧಾರಕ್ಕೆ ಬದ್ಧಳಾಗಿ ಬದುಕಿದವಳು. ನಾನೆಂದೂ ಮನೆ, ಆಸ್ತಿ, ಚಿನ್ನ, ಸಂಪತ್ತನ್ನು ಬಯಸಿದವಳಲ್ಲ. ಯಾವುದೇ ಕಾರಣಕ್ಕೂ ನನ್ನಿಂದ ಅವರ ರಾಜಕೀಯ ಜೀವನಕ್ಕೆ ಒಂದು ಸಣ್ಣ ಹನಿಯಷ್ಟು ಕಳಂಕ ತಟ್ಟಬಾರದೆಂದು ಎಚ್ಚರಿಕೆಯಿಂದ ನಡೆದುಕೊಂಡವಳು. ನನ್ನ ಪತಿಗೆ ರಾಜ್ಯದ ಜನತೆ ಹರಿಸುತ್ತಾ ಬಂದ ಪ್ರೀತಿ ಅಭಿಮಾನಗಳನ್ನ ದೂರದಿಂದಲೇ ಕಂಡು ಸಂತೋಷ ಮತ್ತು ಹೆಮ್ಮೆ ಪಟ್ಟವಳು. ಹೀಗಿದ್ರೂ ಮೈಸೂರಿನ MUDA ನಿವೇಶನಕ್ಕೆ ಸಂಬಂಧಿಸಿದಂತೆ ಕೇಳಿ ಬಂದ ಆರೋಪಗಳಿಂದ ನಾನು ಘಾಸಿಗೊಂಡಿದ್ದೇನೆ. ನನ್ನ ಸ್ವಂತ ಸೋದರ ಅರಿಶಿನ ಕುಂಕುಮ ಭಾಗವಾಗಿ ಕೊಟ್ಟ ಜಮೀನಿನ ಬಾಬು ಪಡೆದ ನಿವೇಶನಗಳು ಇಷ್ಟೊಂದು ರಾದ್ಧಾಂತವಾಗುತ್ತದೆ. ಇದರಿಂದ ನನ್ನ ಪತಿಯವರು ಅನ್ಯಾಯವಾಗಿ ಆರೋಪಗಳನ್ನು ಎದುರಿಸುವಂತಾಗಬಹುದು ಎಂಬುದನ್ನ ನಾನು ಊಹಿಸಿದವಳು ಅಲ್ಲ. ನನಗೆ ಈ ನಿವೇಶನ, ಮನೆ, ಆಸ್ತಿ, ಸಂಪತ್ತು ಯಾವುದು ಕೂಡ ನನ್ನ ಪತಿಯ ಗೌರವ, ಘನತೆ, ಮರ್ಯಾದೆ ಮತ್ತು ಅವರ ನೆಮ್ಮದಿಗಿಂತ ದೊಡ್ಡದಲ್ಲ. ಇಷ್ಟು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದ ಅವರಿಂದ ಏನನ್ನೂ ನನಗಾಗಲಿ ನನ್ನ ಕುಟುಂಬಕ್ಕಾಗಲಿ ಬಯಸದೇ ಇದ್ದ ನನಗೆ ಈ ನಿವೇಶನಗಳು ತೃಣಕ್ಕೆ ಸಮ. ಈ ಹಿನ್ನೆಲೆಯಲ್ಲಿ ವಿವಾದಕ್ಕೆ ಕಾರಣವಾಗಿರುವ MUDAದ 14 ನಿವೇಶನಗಳನ್ನ ವಾಪಸ್ ಮಾಡಲು ನಿರ್ಧರಿಸಿದ್ದೇನೆ. ಈ ಬಗ್ಗೆ ನನ್ನ ಪತಿಯವರ ಅಭಿಪ್ರಾಯ ಏನಿದೆ ಅನ್ನುವುದು ನನಗೆ ತಿಳಿದಿಲ್ಲ. ನನ್ನ ಮಗನ ಬಳಿಯಾಗಲಿ ನನ್ನ ಕುಟುಂಬದ ಇತರ ಸದಸ್ಯರ ಬಳಿಯಾಗಲಿ ಇದರ ಬಗ್ಗೆ ನಾನು ಚರ್ಚಿಸಿಲ್ಲ. ನಾನು ನನ್ನ ಆತ್ಮಸಾಕ್ಷಿಯ ಕರೆಗೆ ಹೋಗೊಟ್ಟು ಪ್ರಜ್ಞಾಪೂರ್ವಕವಾಗಿ ಕೈಗೊಂಡಿರುವ ತೀರ್ಮಾನ. ಈ ಹಂತದಲ್ಲಿ ಇಂತಹ ನಿರ್ಧಾರಕ್ಕೆ ಏಕೆ ಬಂದ್ರಿ ಎಂದು ಯಾರಾದರೂ ಕೇಳಬಹುದು. ಆರೋಪ ಕೇಳಿ ಬಂದ ದಿನವೇ ನಾನು ಈ ನಿರ್ಧಾರ ಮಾಡಿದ್ದೆ. ಆದರೆ MUDA ನಿವೇಶನ ಹಂಚಿಕೆಯ ಆರೋಪವನ್ನ ರಾಜಕೀಯ ದುರುದ್ದೇಶದಿಂದ ಮಾಡಲಾಗಿದ್ದು, ಈ ಅನ್ಯಾಯದ ವಿರುದ್ಧ ಹೋರಾಡಬೇಕು, ಅವರ ಸಂಚಿಗೆ ನಾವು ಬಲಿಯಾಗಬಾರದು ಎಂದು ಕೆಲವು ಹಿತೈಷಿಗಳು ಹೇಳಿದ ಕಾರಣಕ್ಕೆ ನಿವೇಶನ ವಾಪಸ್ಸು ಮಾಡಬೇಕೆಂಬ ನಿರ್ಧಾರವನ್ನ ಕೈಬಿಟ್ಟಿದ್ದೆ. ನನ್ನ ಈ ನಿರ್ಧಾರ ಅಚಲವಾಗಿದ್ದು, ಈ ನಿವೇಶನಗಳನ್ನ ವಾಪಸ್ ನೀಡುವುದರ ಜೊತೆಗೆ MUDAಕ್ಕೆ ಸಂಬಂಧಿಸಿದ ಎಲ್ಲ ಆರೋಪಗಳ ಬಗ್ಗೆ ಸಮಗ್ರ ತನಿಖೆ ಮಾಡಬೇಕೆಂದು ಆಗ್ರಹಿಸುತ್ತೇನೆ. ಕೊನೆಯದಾಗಿ, ಎಲ್ಲ ರಾಜಕೀಯ ಪಕ್ಷದ ನಾಯಕರು ಮತ್ತು ಮಾಧ್ಯಮ ಕ್ಷೇತ್ರದ ಬಂಧುಗಳಲ್ಲಿ ನನ್ನ ವಿನಮ್ರ ವಿನಂತಿ, ದಯವಿಟ್ಟು ರಾಜಕೀಯ ಕ್ಷೇತ್ರದಿಂದ ದೂರವಿದ್ದು ತಮ್ಮ ಪಾಡಿಗೆ ತಾವಿರುವ ರಾಜಕೀಯ ಕುಟುಂಬದ ಹೆಣ್ಣು ಮಕ್ಕಳನ್ನ ರಾಜಕೀಯ ದ್ವೇಷ ಸಾಧನೆಗಾಗಿ ವಿವಾದದ ಕಣಕ್ಕೆ ಎಳೆದು ತಂದು ಅವರ ಘನತೆ ಗೌರವಗಳಿಗೆ ಹಾನಿ ಮಾಡಬೇಡಿ. ಹೀಗಂತ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರು ಮನನೊಂದು ಹೇಳಿದ್ದಾರೆ. ಇಲ್ಲಿ ರಾಜ್ಯದ ಜನ ಮಾತನಾಡುತ್ತಿರುವ ಒಂದು ವಿಷಯ ಏನಂದ್ರೆ, ಎಷ್ಟೋ ರಾಜಕಾರಣಿಗಳು ತಮ್ಮ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳನ್ನು ಕೂಡ ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದರಿಂದ ರಾಜಕೀಯ ಲಾಭ ಪಡೆಯುವವರ ವಿರುದ್ಧ, ಕುಟುಂಬ ರಾಜಕೀಯ ವಿರುದ್ಧ ಹೋರಾಡಿದ siddaramaiah ಅವರಿಗೆ ಮತ್ತವರ ಕುಟುಂಬಕ್ಕೆ ಈ ರೀತಿ ನೋವುಂಟು ಮಾಡುವುದು ಎಷ್ಟು ಸರಿ ಎಂದು ಜನ ಕೇಳ್ತಿದ್ದಾರೆ.
ಸಿಎಂ ಅವರು ಇರಬೇಕು. ಒಳ್ಳೆ ಸಿಎಂ, ಅನ್ನ ಬಗ್ಗೆ, ಸೀರೆ ಬಗ್ಗೆ ಎಲ್ಲಾ ಬಗ್ಗೆಗಳು ಕೊಟ್ಟಾರ. ಬಡವ್ರ ಪರವಾಗಿದ್ದ ಸಿಎಂ, ಅವ್ರ ಸಿಎಂ ಮುಂದುವರಿಬೇಕಂತ ನಮ್ಮ ಅಪೇಕ್ಷೆ.
ಸರ್, ಎಲ್ಲಾ ಪಕ್ಷದಲ್ಲೂ ಎಲ್ಲಾ ಟೈಪ್ ಹೇಳೇ ಹೇಳ್ತಾರೆ ಸರ್. ಅದಕ್ಕೋಸ್ಕರ ಇವೆಲ್ಲ ತಲೆ ಕೆಡಿಸ್ಕೊಂಡು ಇದು ರಾಜಕಾರಣಿಗೋಸ್ಕರ ಇದು ಮಾಡ್ತಾ ಇರೋದು. ಇದು ಸರ್ಕಾರ ನಡಿಬೇಕು ಸರ್. ಇದು ಒಳ್ಳೆ ತರಬೇತಿ ಕೊಡ್ತಿದೆ, ಇದು ಜನಗಳಿಗೆ ಅನುಕೂಲ ಐತೆ, ಚೆನ್ನಾಗಿ ನಡೀಲಿ ಸರ್. ಇದು ಈ ಸರ್ಕಾರ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಲಿ.
ಸಿಎಂ ಇಂದ ಇಳೀರಿ ಅಂತ ಇರ್ಲಿ ತಡ್ರಿ, ಅವ್ರೆ ಮುಂದುವರಿಲಿ ತಡ್ರಿ, ಅವರೇ ಅನುಕೂಲ ಮಾಡ್ತಾ ಇದಾರಲ್ಲ. ಈಗ ಅನುಕೂಲ ಮಾಡೋರ್ ಇರ್ಬೇಕು, ಮಾಡ್ದಾರ ಏನ್ ಮಾಡೋದು? ಈಗ ಅದು ಮಾಡ್ಯಾರ ಇದು ಮಾಡ್ಯಾರ ಅಂತ ಹೇಳ್ತಾರೆ ಎಲ್ಲಾರು. ಕಳ್ರೆ ಯಾರು ಏನು ಲಾಭಸ್ಥರ ಏನು ಯಾರು ಅಲ್ಲ, ಎಲ್ಲಾರು ತಿನ್ನರೆ. ಏನೋ ನಮ್ ಬಡವ್ರಿಗೆ ಒಂದ್ ಅನುಕೂಲ ಮಾಡಿಕೊಡ್ಲಿ ತಾಳ್ರಿ.
ಆವಾಗ ಯಡಿಯೂರಪ್ಪನವರು ಇನ್ನು ರಾಜ್ಯಪಾಲರು ಇನ್ವೆಸ್ಟಿಗೇಷನ್ ಕೊಟ್ಟಿದ್ರು, ಇನ್ವೆಸ್ಟಿಗೇಷನ್ ಆಗಿತ್ತು ಅದು. ಆದ್ಮೇಲೆ ಅದನ್ನ ಪ್ರಾಸಿಕ್ಯೂಷನ್ ಕೊಟ್ಟಿತ್ತು ಯಾರು, ಅವ್ರ ಕಾಂಗ್ರೆಸ್ ರಾಜ್ಯಪಾಲರು. ಅವಾಗ ಯಡಿಯೂರಪ್ಪನವರಿಗೆ ಅದು ಸಂಕಷ್ಟ ಬಂತು. ಇಲ್ಲ, ಆ ತರ ನಡೆದೇ ಇಲ್ಲ. ಬಟ್ ಇವಾಗಿನ ಪರಿಸ್ಥಿತಿಗೆ siddaramaiahನವರು ಇರ್ಬೇಕು.
ಸೂಟು ಬೂಟು ಹಾಕೊಂಡು ಮೆರೆದವರು siddaramaiah ಒಂದು ವಾಚ್ ಕಟ್ಟಿದ್ದನ್ನು ಸಹಿಸಲಿಲ್ಲ ಅಂತ siddaramaiah ಸದನದಲ್ಲಿ ಹೇಳಿಕೆ ನೀಡಿ ಹೂಬ್ಲಟ್ ವಾಚ್ ಸ್ಪೀಕರ್ಗೆ ಹಸ್ತಾಂತರಿಸಿದ್ರು. ಈಗ ತವರಿಂದ ಬಂದ ಪ್ರೀತಿಯ ಉಡುಗೊರೆ ಕೂಡ ಅನುಭವಿಸಲು ವಿರೋಧಿಗಳು ಬಿಡಲಿಲ್ಲ ಅಂತ ಮನನೊಂದು 14 ಸೈಡುಗಳನ್ನ ಮೂಡಾಗೆ ಹಿಂತಿರುಗಿಸಿ ಸಿಎಂ ಪತ್ನಿ siddaramaiah ಅವರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಇಡಿ ತನಿಖೆ ಮೂಲಕ ಸಿದ್ದು ಅರೆಸ್ಟ್ ಆಗಿ ರಾಜೀನಾಮೆ ನೀಡ್ತಾರೆ ಅಂತ ಚಾತಕ ಪಕ್ಷಿಯಂತೆ ಕಾಯ್ತಿದ್ದ ಎಷ್ಟೋ ಜನರಿಗೆ ಸಮಾಜವಾದ ಮತ್ತು siddaramaiah ಅವರ ಪತ್ನಿಯ ಸಂಯಮ ಮರ್ಮಾಘಾತ ಉಂಟು ಮಾಡಿದೆ ಎನ್ನುತ್ತಿದ್ದಾರೆ ಸಿದ್ದು ಅಭಿಮಾನಿಗಳು. ಒಟ್ಟಿನಲ್ಲಿ ಬಡ ಕುಟುಂಬದಿಂದ ಬಂದು ಬಲಿಷ್ಠ ರಾಜಕಾರಣಿಯಾಗಿ ದೇವರಾಜ್ ಅರಸು ಮಟ್ಟಕ್ಕೆ siddaramaiah ಬೆಳೆದು ನಿಂತಿದ್ದಾರೆ. ಉಳಿದವರ ಕಣ್ಣು ಕುಕ್ಕುವಷ್ಟರ ಮಟ್ಟಿಗೆ ಬೆಳೆದ ಇವರಿಗೆ ಇಂತಹ ಆರೋಪ ಅಪವಾದ ಸಾಮಾನ್ಯ ಎನ್ನುತ್ತಿದ್ದಾರೆ. ರಾಜ್ಯದಲ್ಲಿ ಟಗರು siddaramaiah ಅಂತಲೇ ಫೇಮಸ್ ಆಗಿ ಈಗ ಸಿಂಗಲ್ ಆಗಿ ಗುಟ್ರು ಹಾಕುತ್ತಾ ಎಲ್ಲರಿಗೂ ಎಗರಿ ಎಗರಿ ಗುಮ್ಮುತ್ತಿರುವುದು ನೋಡಿ ವಿರೋಧಿಗಳ ಎದೆಯಲ್ಲಿ ನಡುಕ ಸೃಷ್ಟಿಯಾಗಿದ್ದಂತೂ ಸುಳ್ಳಲ್ಲ.